ಶಾಪಿಂಗ್ ಅನ್ನು ಗ್ರಾಹಕರಿಗೆ ಕೈಗೆಟುಕುವ ಮತ್ತು ತೊಂದರೆ ರಹಿತವಾಗಿ ಇರುವಂತೆ ಮಾಡಿ. Paytm ಕಾರ್ಡ್ ಮೆಷಿನ್ನಲ್ಲಿ ಬ್ರ್ಯಾಂಡ್ EMI ಮೂಲಕ ದೊಡ್ಡ ಟಿಕೆಟ್ ಉತ್ಪನ್ನಗಳನ್ನು ಸುಲಭವಾಗಿ ಮಾರಾಟ ಮಾಡಿ. ಕೆಲವೇ ಸುಲಭ ಹಂತಗಳಲ್ಲಿ ನೀವು ವ್ಯಾಪಕ ಶ್ರೇಣಿಯ ಬ್ರ್ಯಾಂಡ್ EMI ಆಯ್ಕೆಗಳನ್ನು ಹೇಗೆ ನೀಡಬಹುದು ಎಂಬುದು ಇಲ್ಲಿದೆ. ಮುಖಪುಟ ಪರದೆಯಲ್ಲಿ ಪಾವತಿಗಳನ್ನು ಸಂಗ್ರಹಿಸಿ ಮೇಲೆ ಟ್ಯಾಪ್ ಮಾಡಿ. ಬಿಲ್ ಮೊತ್ತವನ್ನು ನಮೂದಿಸಿ. ಗ್ರಾಹಕರ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಅನ್ನು ಸೇರಿಸಿ. ಪರದೆಯ ಮೇಲೆ ಬ್ರ್ಯಾಂಡ್ EMI ಆಯ್ಕೆ ಮಾಡಿ. ಬ್ರ್ಯಾಂಡ್ ಅನ್ನು ಆಯ್ಕೆ ಮಾಡಿ, ನಂತರ ವರ್ಗ ಮತ್ತು ಉತ್ಪನ್ನವನ್ನು ಆಯ್ಕೆ ಮಾಡಿ. ನಿಮ್ಮ ಗ್ರಾಹಕರ ಆದ್ಯತೆಯ ಆಧಾರದ ಮೇಲೆ ಯೋಜನೆಯನ್ನು ಆಯ್ಕೆ ಮಾಡಿ ಮತ್ತು ತ್ವರಿತ ಕ್ಯಾಶ್ಬ್ಯಾಕ್ ಮತ್ತು ಅತ್ಯಾಕರ್ಷಕ ಆಫರ್ಸ್ ಬಗ್ಗೆ ಅವರಿಗೆ ತಿಳಿಸಿ. ಪೇಮೆಂಟ್ ಸಾರಾಂಶವನ್ನು ಪರಿಶೀಲಿಸಿ, ತದನಂತರ ಪಾವತಿಸಲು ಮುಂದುವರಿಯಿರಿ ಮಾದರಿಯನ್ನು ಟ್ಯಾಪ್ ಮಾಡಿ ಮತ್ತು ಗ್ರಾಹಕರ ಮೊಬೈಲ್ ಸಂಖ್ಯೆಯೊಂದಿಗೆ ಮೌಲ್ಯೀಕರಣಕ್ಕಾಗಿ ಸರಣಿ ಸಂಖ್ಯೆ ಅಥವಾ ಐಎಂಇಐ ಅನ್ನು ನಮೂದಿಸಿ. ಗ್ರಾಹಕರು ತಮ್ಮ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಪಿನ್ ಅನ್ನು ನಮೂದಿಸಲು ಕೇಳಿ. ಬ್ರ್ಯಾಂಡ್ EMI ವಹಿವಾಟು ಈಗ ಪೂರ್ಣಗೊಂಡಿದೆ. Paytm ಕಾರ್ಡ್ ಮೆಷಿನ್ನಲ್ಲಿ ಬ್ರ್ಯಾಂಡ್ ಇಎಂಐಗಳೊಂದಿಗೆ ಹೆಚ್ಚಿನ ಗ್ರಾಹಕರನ್ನು ಪರಿವರ್ತಿಸಿ ಮತ್ತು ಹೆಚ್ಚಿನ ಮಾರಾಟವನ್ನು ಅನ್ಲಾಕ್ ಮಾಡಿ.
Paytm ಮಾಡಿ.